ಬೆಂಕಿ ಹೊತ್ತಿಕೊಂಡ ಸಿಂಗಾಪುರದ ವ್ಯಾನ್ ಹೈ ಐನೂರ ಮೂರು ಕಂಟೇನರ್ ಹಡಗಿನಲ್ಲಿ ಬೆಂಕಿ ನಂದಿಸಲು ಭಾರತೀಯ ಕರಾವಳಿ ಕಾವಲು ಪಡೆ ಮತ್ತು ಭಾರತೀಯ ನೌಕಾಪಡೆ ಕೆಲಸ ಮಾಡುತ್ತಿವೆ. ಸುತ್ತಲೂ ಸಮುದ್ರ ಇದ್ರೂ ಹಡಗಿನ ಬೆಂಕಿ ನಂದಿಸಲು ಇನ್ನೂ ಕಷ್ಟವಾಗುತ್ತಿದೆ. ಬೆಂಕಿ ಉಗುಳುತ್ತಲೇ ಇರುವ ಹಡಗನ್ನ ನಲವತ್ತ ಎಂಟು ಗಂಟೆ ಕಳೆದರೂ ನಿಯಂತ್ರಣಕ್ಕೆ ತರಲು ಸಾಧ್ಯವಾಗಿಲ್ಲ. ಇದರಿಂದ ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚಾಗುತ್ತಿದೆ. ಕೊಲಂಬೋದಿಂದ ಮುಂಬೈನ ನವಶೇವ ಬಂದರಿಗೆ ಪ್ರಯಾಣಿಸುತ್ತಿದ್ದ ಹಡಗಿನಲ್ಲಿ ಹೆಚ್ಚು ಸುಡುವ ವಸ್ತುಗಳ ಉಪಸ್ಥಿತಿಯು ಗಂಭೀರ ಕಳವಳವನ್ನ ಹುಟ್ಟುಹಾಕಿದೆ. ಎರಡು ವಾರಗಳ ಹಿಂದೆ kerala ಕರಾವಳಿಯಲ್ಲಿ ಇತ್ತೀಚೆಗೆ ಎಂಎಸ್ಸಿ ಎಲ್ಸಾ ಮೂರು ಮುಳುಗಿದ ನಂತರ ಭಯವೂ ಹೆಚ್ಚಾಗಿದೆ. ಆದರೆ ಹಡಗಿನಲ್ಲಿರುವ ಅಪಾಯಕಾರಿ ಸರಕುಗಳ ಬಗ್ಗೆ ಅನಿಶ್ಚಿತತೆ ಮುಂದುವರೆದಿದೆ. ಅಪಾಯಕಾರಿ ಸರಕುಗಳ ಜೊತೆಗೆ ಹಡಗಿನಲ್ಲಿ ಸುಮಾರು ಎರಡು ಸಾವಿರ ಟನ್ ಇಂಧನವಿದೆ ಎಂದು ಅಂದಾಜಿಸಲಾಗಿದೆ. ಹಡಗಿನಲ್ಲಿದ್ದ ತಂಡದಲ್ಲಿ ಇಂಜಿನಿಯರ್ಗಳಿದ್ರು ಇಂಜಿನ್ ವಿಭಾಗಗಳನ್ನ ಪರಿಶೀಲಿಸುತ್ತಿದ್ರೂ ಇಂತಹ ಅವಘಡ ಸಂಭವಿಸಿರುವುದು ಆಶ್ಚರ್ಯ ಮೂಡಿಸಿದೆ. ಯಾವೊಂದು ಸಿಗ್ನಲ್ ಅನ್ನ ಕೂಡ ಹಡಗು ನೀಡಿರಲಿಲ್ಲವೇ ಎಂಬ ಪ್ರಶ್ನೆಗೂ ಸದ್ಯ ಉತ್ತರವಿಲ್ಲದಾಗಿದೆ.
ನಮ್ಮ ಈಗ ಈ ಆಸ್ ನಮ್ಮ ಎಜೆ ಆಸ್ಪತ್ರೆಯಲ್ಲಿ ಈಗ ಆರು ಜನ ಪೇಷಂಟ್ಸ್ ಬಂದಿದ್ದಾರೆ. ಆರರಲ್ಲಿ ಮೂರು ಜನ ಚೈನಾ ದೇಶದ ನ್ಯಾಷನಲ್ಸ್ ಮತ್ತು ಇಬ್ಬರು ಬರ್ಮಾದಿಂದ, ಒಬ್ಬರು ಇಂಡೋನೇಷ್ಯಾದಿಂದ ಇದ್ದಾರೆ. ಆರು ಜನದಲ್ಲಿ ಇಬ್ಬರಿಗೆ ತುಂಬ ಕ್ರಿಟಿಕಲ್ ಆಗಿ ಬರ್ನ್ಸ್ ಇದೆ. ಒಂದು thirty five to forty percent ಮುಖ ಮತ್ತು ಕೈ ಕಾಲು ಎರಡು ಮತ್ತು ದೇಹ ಭಾಗ ಎಲ್ಲ. ಅವರಿಗೆ ರೆಸ್ಪಿರೇಟರಿ ಬರ್ನ್ಸ್ ಅಂತ ಹೇಳ್ತೀವಿ, ಅಂದರೆ ಶ್ವಾಸಕೋಶದ ಬರ್ನ್ಸು ಇರೋದ್ರಿಂದ ಸ್ವಲ್ಪ ಸಿವಿರಿಟಿ ಜಾಸ್ತಿ ಇದೆ. ಬಾಕಿ ಇನ್ನೊಬ್ಬರಿಗೂ ಸಹ ಸ್ವಲ್ಪ ಪ್ರಮಾಣದಲ್ಲಿ ಬರ್ನ್ಸ್ ಇದೆ ಮತ್ತು ಇನ್ನು ಮೂರು ಜನಕ್ಕೆ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಬರ್ನ್ಸ್ ಎಲ್ಲ ಇರೋದ್ರಿಂದ ಅವ್ರನ್ನ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇವೆ. ಈಗ ಇಬ್ಬರನ್ನ ಈಗ ಕ್ರಿಟಿಕಲ್ ಕಂಡೀಷನಲ್ಲಿ I C ಯುಲ್ಲಿ ಮತ್ತು ಡ್ರೆಸ್ಸಿಂಗ್ಸ್ ಎಲ್ಲ ಮಾಡಿ ಮಾನಿಟರ್ ಮಾಡ್ತಾ ಇದ್ದೇವೆ.